ಉದಾಸೀನತೆಯನ್ನ ತೋರಿಸಿದ್ರೆ ಅನಿವಾರ್ಯ.
ಹ್ಮ್
ಯಾಕಂದ್ರೆ ಈಗಾಗಲೇ ಹದಿಮೂರು ಹದಿನಾಲ್ಕು ವರ್ಷ ಆಯ್ತು, ಏನೂ ಇಲ್ಲ.
ಹೌದು,
ಬೇರೆ ರಾಜ್ಯ ನಿರ್ಧಾರ ತಗೊಂಡಿದೆ, ನಮ್ಮಲ್ಲಿ ಕಾಂಟ್ರಿಬ್ಯೂಷನ್ ನಿಲ್ಸಿಲ್ಲ, ಆರ್ಡರ್ ಆಗಿಲ್ಲ, ಅಥವಾ ಏನಾದ್ರೂ ಒಂದು ನಿರ್ಧಾರಗಳು ಆಗ್ಬೇಕಲ್ಲ, ಅಥವಾ ಆಗಲ್ಲ ಅನ್ನೋದವ್ರು ಹೇಳ್ಬೇಕಲ್ಲ.
ಹೆಜ್ಜೆ ಇಟ್ಟಿಲ್ಲ. ಹೌದು,
ಕರ್ನಾಟಕ ಬಂದ್ ಮಾಡಿ ಆದ್ರೂ ಕೂಡ, ಇಡೀ ಶಾಲಾ ಕಾಲೇಜ್ ಕಚೇರಿಗಳ ಬಂದ್ ಮಾಡಿ ಆದ್ರೂ ನಮ್ಮ ಹಕ್ಕನ್ನು ನಾವು ಪಡಿತೇವೆ. ಆ ವಿಚಾರದಲ್ಲಿ ಹಿಂದೆ ಸರಿ. ಒಬ್ಬ ವ್ಯಕ್ತಿ ಹತ್ತು ಹದಿನೈದು ಸಲ ತಿರ್ಗಾಡ್ತಾನೆ ಆಫೀಸ್ಗೆ, ಅದು ಆಗದೆ ಇರೋ ಕೆಲಸ. ಅಣ್ಣ ತಮ್ಮದಿರ್ ಜಗಳ ಸರ್ವೆ ಮಾಡಕ್ ಹೋಗ್ತೀವಿ, ಎಷ್ಟ್ ಕೇಸ್ ಪೆಂಡಿಂಗ್ ಇದೆ, ಅಣ್ಣ ತಮ್ಮ ಅಕ್ಕ ತಂಗ ದಾಯಾದಿಗಳು ಎಲ್ಲರೂ ಜಗಳ ಸೆಟ್ಲ್ ಆಗಲ್ಲ. ಅವ್ರು ಒಟ್ಟಿಗೆ ಆಗದೆ ಜಂಟಿ ಸರ್ವೆ ಮಾಡಕ್ ಬರಲ್ಲ, ಆ ಕೇಸ್ ಹಂಗೆ ಬೀಳ್ತವೆ. ಎಷ್ಟು ಪ್ರಕರಣಗಳು ಬೇಕು? ಮೂಲಭೂತ ಸೌಲಭ್ಯ ಕೊಡಿ, ಇನ್ಫ್ರಾಸ್ಟ್ರಕ್ಚರ್ ಕೊಡಿ, ಮ್ಯಾನ್ ಪವರ್ ಕೊಡಿ. ಅವ್ರ ಇಲಾಖೆಯಲ್ಲಿ ನಲವತ್ತು ಪರ್ಸೆಂಟ್ ಹುದ್ದೆ ಖಾಲಿ ಇದೆ ಸ್ವಾಮಿ.
ಕಂದಾಯ ಇಲಾಖೆಯಲ್ಲಿ.
ಇಪ್ಪತ್ ಸಾವಿರ ಇರೋ ಕಡೆ ಹನ್ನೊಂದು ಸಾವಿರ ಜನ ಕೆಲಸ ಮಾಡ್ತಾರೆ. ಕೊಡ್ಲಿ, ಆಮೇಲೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರು ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇರುವಂತದ್ದು, ಸರ್ಕಾರದಲ್ಲಿ ಸಾಕಷ್ಟು ಮನವಿಗಳನ್ನ ಕೊಟ್ಟು ಅದನ್ನ ಯಶಸ್ಸು ಮಾಡೋ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನ ಕೂಡ ಮಾಡ್ತಾ ಇರುವಂತದ್ದು. ಹಳೆ ಪಿಂಚಣಿ ಬಗ್ಗೆ O P C, old pension scheme, ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಸರ್ಕಾರಿ ನೌಕರರು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ದೊಡ್ಡ ಮಟ್ಟದ ಒಂದು ಘೋಷಣೆ ಕೂಡ ಮಾಡಿರುವಂತದ್ದು. ಅಂದ್ರೆ ಆ ಬಂದ್ ಮಾಡುವ ನಿಟ್ಟಿನಲ್ಲಿ ಕೂಡ ಹೋರಾಟ, ತೀವ್ರ ತರ ಹೋರಾಟಕ್ಕೂ ಕೂಡ ಸರ್ಕಾರ ಸರ್ಕಾರಿ ನೌಕರರ ಸಂಘ ಮುಂದಾಗಿರುವಂತದ್ದು. ಈ ಬಗ್ಗೆ ಷಡಕ್ಷರಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
Yes sir.
O P S ಮತ್ತು ಎನ್ ಪಿ ಎಸ್ ಸಂಬಂಧಪಟ್ಟ ಸಾಕಷ್ಟು ಹೋರಾಟ. ಈಗ ಹಳೆ ಪೆನ್ಷನ್ ಸ್ಕೀಮ್ ಸಂಬಂಧಪಟ್ಟಂತೆ ಕಳೆದ ಎರಡೂವರೆ ವರ್ಷದಿಂದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಭರವಸೆಯನ್ನು ಕೊಟ್ಟಿತ್ತು. ಈಗ ಯಾವ ಹಂತದಲ್ಲಿ ಯಾವ ಹಂತದಲ್ಲಿದೆ ಹೋರಾಟ?
ಸರ್ಕಾರ ಮ್ಯಾನಿಫೆಸ್ಟೋದಲ್ಲಿ ಕೂಡ ಕ್ಲಿಯರ್ ಆಗಿ ಹೇಳಿತ್ತು, ಈ ಒಂದು ವಿಷಯವನ್ನ ಒ ಪಿ ಎಸ್ ಮಾಡೋ ವಿಷಯವನ್ನ ಸಹಾನುಭೂತಿಯಿಂದ ಪರಿಗಣಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿತ್ತು. ಈ ಸಂಬಂಧವಾಗಿ ಕಮಿಟಿ ರಚನೆ ಆಗಿದೆ. ಕಮಿಟಿ ಬೇರೆ ರಾಜ್ಯಗಳಿಗೆ ಹೋಗಿ ಭೇಟಿ ಮಾಡಿ ರಿಪೋರ್ಟ್ ಅನ್ನ ಕಲೆಕ್ಟ್ ಮಾಡಾಗಿದೆ, ಕನ್ಸಲ್ಟೇಟೆಡ್ ಮಾಡಾಗಿದೆ. ರಿಪೋರ್ಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವ ಹಂತದ ಬಾಕಿ ಕೆಲಸ ಬಾಕಿ ಇದೆ. ಆ ಕೆಲಸಕ್ಕೆ ಮೊನ್ನೆ ನಾವು ಅಧಿಕಾರಿಗಳಿಗೆ ಕೂಡ ವಿನಂತಿ ಮಾಡಿದ್ದೇವೆ, ಆದಷ್ಟು ಬೇಗ ಆ ರಿಪೋರ್ಟ್ ಅನ್ನ ಚೇರ್ಮನ್ ಆಫ್ ಎನ್ ಪಿ ಎಸ್ ಕಮಿಟಿಗೆ ಹೇಳಿದ್ದಾರೆ, ಬೇಗ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕುವಂತ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನ ನಾವು ಅವ್ರಿಗೆ ಹೇಳಿದ್ದೇವೆ. ಆ ದಿಶೆಯಲ್ಲಿ ಪ್ರಯತ್ನ ನಡೀತಾ ಇದೆ.
ಅಂದ್ರೆ ನೀವು ಸಾಕಷ್ಟು ವರ್ಷಗಳಿಂದ ಈ ಬಗ್ಗೆ ಹೋರಾಟ ಮಾಡ್ತಾ ಇರುವಂತದ್ದು.
ಎಸ್
ಆ ಹೋರಾಟ ಎಷ್ಟು ಎಲ್ಲಿವರೆಗೂ ಕಾಯ್ತೀರಾ ಮತ್ತು ಸರ್ಕಾರಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಾ?
ಸರ್, ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಹೋರಾಟ ಇದು ಈ ಯೋಜನೆಗಳನ್ನ ಟೈಮ್ ಬೌಂಡ್ ಆಗಿ ನಾವು ಕೂಡ ಕೊಡ್ಲಿಕ್ಕೆ ಬರೋದಿಲ್ಲ. ಸರ್ಕಾರದ ಮೇಲೆ ಒತ್ತಡ, ಪ್ರಯತ್ನ, ಮಾತುಕತೆ, ಚರ್ಚೆಗಳು ಇದೆಲ್ಲ ಮುಗಿದ ಮೇಲೆ ಅನಿವಾರ್ಯವಾಗಿ ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬಾ ವಿಳಂಬ ಧೋರಣೆ ಅನುಸರಿಸ್ತಾ ಇದೆ ಅನ್ನುವಂಥದ್ದು ನಮಗೆ, ನಮ್ಮ ಸಂಘಕ್ಕೆ, ನಮ್ಮ ಪದಾಧಿಕಾರಿಗಳಿಗೆ ಮನದಟ್ಟಾದಂತ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಮ್ಮ ಮುಂದಿರುವಂತಹ ಅಂತಿಮ ಅಸ್ತ್ರವೇ ಹೋರಾಟ. ಹಾಗಾಗಿ ಆ ಹೋರಾಟದ ಹೆಜ್ಜೆ ನೀಡಲಿಕ್ಕೆ ಕೂಡ ಸಂಘಟನೆ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಈ ವಿಚಾರದಲ್ಲೂ ಕೂಡ ನಾವು ವರದಿಯನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಉಮಾ ಮಹಾದೇವನವರು ಆ, ಅಪರ ಮುಖ್ಯ ಕಾರ್ಯದರ್ಶಿಗಳು ಭಾರತೀಯ ಆಡಳಿತ ಸೇವೆ ಅವರು ಚೇರ್ಮನ್ ಆಫ್ this committee ಇದ್ದಾರೆ. ಅವ್ರಿಗೆ ಕೂಡ ಮೊನ್ನೆ ಕೂಡ ಮತ್ತೆ ಭೇಟಿ ಮಾಡಿದ್ವಿ. ಇಲ್ಲ, ಆದಷ್ಟು ಬೇಗ ನಾವು ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕುವಂತ ಕೆಲಸ ಆಗ್ತದೆ. ಈಗ ರಿಪೋರ್ಟ್ ಕೊಡ್ಲಿಕ್ಕೆ ಸ್ಟ್ರೈಕ್ ಮಾಡ್ತೀವಾ, ಅದೆಷ್ಟು ಮಟ್ಟಿಗೆ ಸರಿ, ಇದೆಲ್ಲ ಚರ್ಚೆ ಇದೆ. ಅವ್ರು ಮೊನ್ನೆ ಕೂಡ ನಮ್ಗೆ ಮೀಟಿಂಗ್ ಗಳನ್ನ ಇದ್ರ ಬಗ್ಗೆ ಚರ್ಚೆಗಳಿಗೆ ಕರೆದಿರ್ಲಿಲ್ಲ. ನಾನು ಮೊನ್ನೆ ಕೂಡ ಹೇಳಿದೆ, ಇಲ್ಲ ನೀವು ನಮ್ಮನ್ನು ಮೀಟಿಂಗ್ ಕರೀತಾ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೇಕು, ನಮ್ಮೊಂದು ಸಭೆ ಕರಿಬೇಕು ಅಂತ ಹೇಳಿ ಒತ್ತಡ ಮಾಡಿದ ಮೇರೆಗೆ ಕಳೆದ ಹದಿನೈದು ದಿವಸಗಳಿಂದ ಮೀಟಿಂಗ್ ಕೂಡ ಕರೆದ್ರು. ಆ ಮೀಟಿಂಗ್ ನಲ್ಲಿ ಎಲ್ಲ ಸಂಗತಿಗಳನ್ನ ಪ್ರಸ್ತಾಪ ಮಾಡಿದ್ದೇವೆ. ಎರಡು ಲಕ್ಷದ ತೊಂಬತ್ಮೂರು ಸಾವಿರ ಜನ ಇದ್ದಾರೆ. ಅವ್ರದ್ದು ಹೆಚ್ಚು ಕಮ್ಮಿ ಮೂರು ಸಾವಿರ ಕೋಟಿ N P S contribution P F R D account ಹೋಗ್ತಾ ಇದೆ. ಸುಮಾರು ಎರಡು ಲಕ್ಷದ ಎಪ್ಪತ್ಮೂರು ಸಾವಿರ ಜನ ಎನ್ ಪಿ ಎಸ್ ನೌಕರರು ರಿಕ್ರೂಟ್ಮೆಂಟ್ ಆಗದೆ ಉಳ್ಕೊಂಡಿದ್ದಾರೆ. ಅವ್ರದ್ದೇನಾದ್ರೂ ಕೂಡ ನೀವು ಕಾಂಟ್ರಿಬ್ಯೂಷನ್ ಕೊಡೋದಿದ್ರೆ ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ ಕೊಡ್ಬೇಕು. ಅವರೇಜ್ ಒಂದು ಐದೈದೂವರೆ ಸಾವಿರ ಕೋಟಿ ಈ ಮಾಡಿದ್ರೆ ಸರ್ಕಾರಕ್ಕೆ ಪ್ರತಿ ವರ್ಷ ಐದು ಐದೂವರೆ ಸಾವಿರ ಕೋಟಿ ಉಳಿತಾಯ ಆಗ್ತದೆ. ಜೊತೆಗೆ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ಹಣ ಎನ್ ಪಿ ಎಸ್ ಕಾಂಟ್ರಿಬ್ಯೂಟರಿ ಫಂಡ್ಗೆ ಹೋಗಿ ಸೇರ್ಕೊಂಡಿದೆ. ಅದು ಇದು ಎಲ್ಲ ತಗೊಂಡ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಅನುಕೂಲ ಆಗುತ್ತೆ ಅನ್ನುವಂತ ಸಂಗತಿಗಳನ್ನು ಹೇಳಿದ್ದೇವೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನಾಗಿದೆ ಅದನ್ನು ಹೇಳಿದ್ದೇವೆ. ಇತ್ತೀಚೆಗೆ ತಮಿಳುನಾಡು ಸರ್ಕಾರ ಕೂಡ ಸ್ಪಷ್ಟವಾಗಿ ಹೇಳಿದೆ, ಆ ಕಾಂಟ್ರಿಬ್ಯೂಷನ್ ಇಟ್ಕೊಂಡು ಸರ್ ಒ ಪಿ ಎಸ್ ಮಾಡ್ಲಿಕ್ಕೆ ಈಗಾಗಲೇ ನೋಟಿಫಿಕೇಶನ್ ಹೊರಡಿಸಿದೆ. ಹಾಗಾಗಿ ಅದ್ರ ಜೊತೆ ತೆಲಂಗಾಣ ಮತ್ತೆ ಆಂಧ್ರದಲ್ಲಿ ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಅಂತ ಅವ್ರು ಕೂಡ ಮಾಡಿದ್ದಾರೆ. ಪಂಜಾಬ್ ಅಲ್ಲಿ ಬೇರೆ ತರ ಇದೆ, ಜಾರ್ಖಂಡ್ ಅಲ್ಲಿ ಇದೆ, ಛತ್ತೀಸ್ಗಢ ಅಲ್ಲಿ ಇದೆ. ಸೊ ಹೀಗೆ ಒಂದೊಂದೇ ಮಾಡಿದಾಗ ಕರ್ನಾಟಕದಲ್ಲೂ ಕೂಡ ಈ ಚರ್ಚೆ ಆಗಬೇಕು ಅಂತ ಹೇಳಿ ಪ್ರಯತ್ನ ನಡೆದಾಗ ಈ ಕಮಿಟಿಯಾಗಿ ರಿಪೋರ್ಟ್ ನಿರೀಕ್ಷೆಯಲ್ಲಿದ್ದೇವೆ.
ಓಕೆ, ರಿಪೋರ್ಟ್ ನಿರೀಕ್ಷೆಯಲ್ಲಿದ್ದೇವೆ. ರಿಪೋರ್ಟ್ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ. ಏನಾದ್ರೂ ಒಂದು ಗಡುವು ಅಥವಾ ಇಂಥ ಕಾಲ ಮಿತಿ ನಿಗದಿ, ಗಡುವು ಅನ್ನೋಕ್ಕಿಂತ ಕಾಲಮಿತಿ ನಿಗದಿ ಅಂತ ಏನಾದ್ರು ಹೇಳ್ತೀರಾ?
ರಿಪೋ ನೋಡಿ, ಸರ್ಕಾರ ಆರ್ಡರ್ ಮಾಡ್ಬೇಕಾದ್ರೆ ಟೈಮ್ ಕೊಟ್ಟಿಲ್ಲ. ಈಗಾಗಲೇ ಒಂದು ವರ್ಷ ಒಂದೂವರೆ ವರ್ಷಕ್ಕಿಂತ ಮೇಲಾಗಿದೆ. ಯಾವುದೇ ರಿಪೋರ್ಟ್ ಕೊಡ್ಬೇಕಾದ್ರೆ ಸರ್ಕಾರ ಮನ್ಸು ಮಾಡಿದ್ರೆ ಎರಡು ತಿಂಗಳಿಗೂ ತೊಗೊಳ್ಬೋದು, ಎರಡು ವರ್ಷಕ್ಕೂ ತೊಗೊಳ್ಬೋದು.
ಹಾ,
ನಿಮ್ಗೆ ತಗೊಳ್ಳದಲ್ಲಿ ನಿಮ್ಗೂ ಗೊತ್ತಿದೆ.
ತಗೊಳ್ದೇನೆ ಇರ್ಬೋದು.
ಈಗ ಪಂಚ ಗ್ಯಾರಂಟಿಯನ್ನ ಸರ್ಕಾರ ಜಾರಿಗೆ ತಂತ ಅರವತ್ತೈದು ಎಪ್ಪತ್ತು ಸಾವಿರ ಕೋಟಿ, ಇದೇನಷ್ಟು ಬಜೆಟ್ ಅಲ್ಲ, ಅದನ್ನು ಒಂದೇ ತಿಂಗಳಿಗೆ ಲಾಂಚ್ ಮಾಡ್ತು.
ಹೌದು ಹೌದು.
ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನ ತೋರಿಸ್ಬೇಕಾಗ್ತದೆ. ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟಾಗ ಅಧಿಕಾರಿಗಳು ಮಾಡ್ಬೇಕದು.
ಹ್ಮ್
ಹಾಗಾಗಿ ನಾವಿಷ್ಟೇ ಹೇಳೋದು, ಟೈಮ್ ಬೌಂಡ್ ಇಲ್ಲ, ಇನ್ನ ಟೈಮ್ ಬೌಂಡ್ ಕಾಯೋ ಪ್ರಶ್ನೆ ಇಲ್ಲ.
ಹ್ಮ್
ನಾವು ಮೊನ್ನೆ ಹೇಳಿದ್ವಿ, ಇನ್ನೊಂದು ತಿಂಗಳಲ್ಲಿ ನೀವು ರಿಪೋರ್ಟ್ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ನಾವು ಅವ್ರ ಆಫೀಸ್ಗೆ ಹೋಗ್ತೇವೆ, ಪ್ರೆಷರ್ ಮಾಡ್ತೇವೆ.
ಹ್ಮ್
ಯಾಕಂದ್ರೆ ನಾವು ಮುಖ್ಯಮಂತ್ರಿಗಳು ಕೇಳೋದಕ್ಕಿಂತ ಮುಂಚೆ ಸಿ ಎಂ ಸಾಹೇಬ್ರು ಕೇಳಿದ್ರೆ ಅಧಿಕಾರಿಗಳ ಹತ್ರ ಇದೆ ಅಂತ ಅಧಿಕಾರಿಗಳು ಕಳಿಸ್ಬೇಕು.
ಹೌದು ಹೌದು.
ತಪ್ಪು ಇವ್ರೇನ್ ನಾವು ಪಾಸಿಟಿವ್ ಆಗಿ ಕಳಿಸಿ ಅಂತ ಹೇಳ್ತೀವಿ, ಅವ್ರು ಯಾವ ಮಾನದಂಡದಲ್ಲಿ ಕಳಿಸ್ತಾರೋ ಗೊತ್ತಿಲ್ಲ. ನಾವು ರೆಫರೆನ್ಸ್ ಇರೋದು ಎಂಟತ್ತು ರಾಜ್ಯ ಇದೆ, ಅದನ್ನ ಇಟ್ಕೊಂಡು ಕಳಿಸಿ ಅಂತ ನಾವ್ ಹೇಳಿರುವಂತದ್ದು. ಅದ್ರಲ್ಲಿ ಏನ್ ಬೆಸ್ಟ್ ಇದೆ ಪಿಕ್ ಮಾಡಿ ಕಳಿಸಿ ಅಂತ ಹೇಳಿದ್ದೇವೆ.
ಓಕೆ,
ಸೊ ನೋಡೋಣ ಏನಾಗುತ್ತೆ ಅನ್ನೋದು ಕಾಯ್ದು ನೋಡ್ತಾ ಇದ್ದೇವೆ.
ನಿನ್ನೆ ದಾವಣಗೆರೆ ನಡೆದಂತ N P S hello O P S ಸಮಾವೇಶದಲ್ಲಿ, ಹಳೆ ಪಿಂಚಣಿದಾರರ ಸಮಾವೇಶದಲ್ಲಿ ಸೊ ತಾವು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಒಂದು ವೇಳೆ ಒ ಪಿ ಎಸ್ ಜಾರಿ ಆಗ್ಲಿಲ್ಲ ಅಂದ್ರೆ, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಆಗಿಲ್ಲ ಅಂದ್ರೆ ಆ, ಬಂದ್ ರೀತಿಯಲ್ಲಿ ನಾವು ಎಚ್ಚರಿಕೆ ಕೊಟ್ಟಿರುವಂತದ್ದು ಏನದು?
ಅಲ್ಲ ನೋಡಿ, ನಾನು ಇವತ್ತೆಲ್ಲ ಎಲ್ಲಾ ಸಂದರ್ಭದಲ್ಲೂ ಸರ್ಕಾರ ಕೇಳಲಿಕ್ಕೆ ಬಯಸ್ತೇನೆ. ಎನ್ ಪಿ ಎಸ್ ವಿಚಾರ ಇದೆ, ಸೆಂಟ್ರಲ್ ಪೇ ಕಮಿಷನ್ ಇದೆ. ಸರ್ಕಾರ ಏನಾದ್ರೂ ಕೂಡ ಮೃದು ಧೋರಣೆ, ವಿಳಂಬ ಧೋರಣೆಯನ್ನ ತೋರಿಸಿದ್ರೆ ಅನಿವಾರ್ಯ. ಯಾಕಂದ್ರೆ.